ಮೊದಲನೇ ಅಳಿಯ ಈ ಥರ ತೀರ್ಕೊಂಡಿದ್ದಾರೆ ಈ ಥರ ಸಾವಿನ ಸುದ್ದಿ ನನಗೂ ಕೂಡ ಮಾಧ್ಯಮದ ಮುಖಾಂತರ ಗೊತ್ತಿಲ್ಲ ಶಿವಮೊಗ್ಗದಲ್ಲೇ ಇದ್ದೆ ನಮ್ಮ ಹಿರಿಯ ಸ್ನೇಹಿತರ ಅವರೊಂದು ಕುಟುಂಬದಲ್ಲಿ ಈ ಥರ ನೋವಿದ್ದಾಗ ಅಂತೇಳಿ ನೋಡೋಣ ಅಂತ ನಾನು ಮತ್ತು ನನ್ನ ಸಹೋದರ ವಿಜೇಂದ್ರ ಇಬ್ಬರು ಕೂಡ ಇಲ್ಲಿ ಒಟ್ಟಿಗೆ ಬಂದಿದ್ದೀವಿ ಹಾಗಾಗಿ ಏನು ಅವ್ರು ಮಾತಾಡಿಸ್ಕೊಂಡು ಹೋದ ಬಂದಿದ್ದೀವಿ ಇಲ್ಲಿ ಡಿಪಾರ್ಟ್ಮೆಂಟ್ ಅದು ಕೂಡ ನಡೀತಾ ಇದೆ ಇಲ್ಲಿ ಒಂದು ವಿಶೇಷವಾಗಿ ಗೌರವ ಬಿ ಸಿ ಪಾಟೀಲರು ಶಿಕಾರಿಪುರ ಕ್ಷೇತ್ರ ಅಕ್ಕಪಕ್ಕ ಕ್ಷೇತ್ರ ನಮ್ಮ ಕ್ಷೇತ್ರಕ್ಕೆ ಅವರು ಬರೋದು ಅವರ ಒಂದು ವಿಧಾನಸಭಾ ಕ್ಷೇತ್ರದ ಪ್ರಚಾರಕ್ಕೆ ಹೋಗುವಂಥ ವಿಚಾರಗಳು ಇರ್ಬೋದು ಅವಾಗ ನಾನು ಕೂಡ ಸಾಕಷ್ಟು ಬಾರಿ ಮನೆ ಮಗನಂತೆ ಅವರ ಮೊದಲನೇ ಅಳಿಯ ಅಲಿಯ ಯಾಕಂದ್ರೆ ಬಿ ಸಿ ಪಟೇಲ್ ಅವರಿಗೆ ಮೊದಲನೇ ಅವರಿಗೆ ಗಂಡು ಮಕ್ಕಳು ಇರೋದ್ರಿಂದ ಮಗನೂ ಹೌದು ಅಳಿಯನೂ ಹೌದು ಎರಡನ್ನೂ ಕೂಡ ಅಲ್ಲಿ ನಿಭಾಯಿಸ್ತಿದ್ದ ಅಂತ ಸಾಕಷ್ಟು ನನಗೂ ಕೂಡ ಪರಿಚಯ ಇದ್ದರು ಹಾಗಾಗಿ ಅಷ್ಟ ನೋಡಿದಂಥ ಒಬ್ಬ ಸ್ನೇಹಿತ ಈ ತರ ಸಾವಿನ ಸುದ್ದಿ ಕೇಳಿ ಬೇಸರ ಆಯಿತು ಹಾಗೆ ನೋಡ್ಕೊಂಡು ನೋಡೋಣ ಇಲ್ಲಿ ಏನು ಅಂತ ಹೇಳಿ ಬರ ಬಂದಿದ್ದೀನಿ ಅಷ್ಟೇ ಮೊದಲನೇ ಅಳಿಯ ಈ ಥರ ತೀರ್ಕೊಂಡಿದ್ದಾರೆ ಈ ಥರ ಸಾವಿನ ಸುದ್ದಿ ನನಗೂ ಕೂಡ ಮಾಧ್ಯಮದ ಮುಖಾಂತರ ಗೊತ್ತಾದ್ರೆ ಶಿವಮೊಗ್ಗದಲ್ಲೇ ಇದ್ದೆ ನಮ್ಮ ಹಿರಿಯ ಸ್ನೇಹಿತರ ಅವರೊಂದು ಕುಟುಂಬದಲ್ಲಿ ಈ ಥರ ನಾವು ಇದ್ದಾಗ ಏನೊಂದು ಕೇಳಿ ನೋಡೋಣ ಅಂತ ನಾನು ಮತ್ತೆ ನನ್ನ ಸಹೋದರ ವಿಜೇಂದ್ರ ಇಬ್ಬರು ಕೂಡ ಇಲ್ಲಿ ಒಟ್ಟಿಗೆ ಬಂದಿದ್ದೀವಿ ಹಾಗಾಗಿ ಅವ್ರು ಮಾತಾಡ್ಸ್ಕೊಂಡು ಹೋದ ಬಂದಿದ್ದೀವಿ ಎಲ್ಲದು ಕೂಡ ನಡೀತಾ ಇದೆ ಒಂದು ವಿಶೇಷವಾಗಿ ಗೌರವ ಬಿ ಸಿ ಪಾಟೀಲರು ಶಿಕಾರಿಪುರ ಕ್ಷೇತ್ರ ಅಕ್ಕಪಕ್ಕ ಕ್ಷೇತ್ರ ನಮ್ಮ ಕ್ಷೇತ್ರಕ್ಕೆ ಅವ್ರು ಬರೋದು ಅವರ ಒಂದು ವಿಧಾನಸಭಾ ಕ್ಷೇತ್ರದ ಪ್ರಚಾರಕ್ಕೆ ಹೋಗುವಂಥ ವಿಚಾರಗಳು ಇರ್ಬೋದು ಅವಾಗ ನಾನು ಕೂಡ ಸಾಕಷ್ಟು ಬಾರಿ ಮನೆ ಮಗನಂತೆ ಅವರ ಮೊದಲನೇ ಅಳಿಯ ಅಲ್ಲಿಯ ಯಾಕೆಂದ್ರೆ ಬಿ ಸಿ ಪಟೇಲ್ರವರಿಗೆ ಮೊದಲನೇ ಅವರಿಗೆ ಗಂಡು ಮಕ್ಕಳು ಇರೋದ್ರಿಂದ ಮಗನೂ ಹೌದು ಅಳಿಯನೂ ಹೌದು ಎರಡನ್ನೂ ಕೂಡ ಅಲ್ಲಿ ನಿಭಾಯಿಸ್ತಿದ್ದ ಅಥವಾ ಸಾಕಷ್ಟು ನಂಗೂ ಕೂಡ ಪರಿಚಯ ಇದ್ದರು ಹಾಗಾಗಿ ಅಷ್ಟತ್ರ ನೋಡಿದಂಥ ಒಬ್ಬ ಸ್ನೇಹಿತ ಈ ಥರ ಸಾವಿನ ಸುದ್ದಿ ಕೇಳಿ ಬೇಸರ ಆಯಿತು ಅದನ್ನು ನೋಡ್ಕೊಂಡು ನೋಡೋಣ ಇಲ್ಲಿ ಏನು ಅಂತ ಹೇಳಿ ಬರ ಬಂದಿದ್ದೀನಿ ಅಷ್ಟೇ